ಹಿಂದೆ ನಮ್ಮ ಹಿಂದೆ ಏನು ತಾತ ಮುತ್ತಾತನ ಕಾಲದಲ್ಲಿ ಸಾವಯವ ಕೃಷಿಯನ್ನು ಮಾಡಿ ಯಾವತ್ತಿಗೂ ಒಂದು ಉತ್ತಮ ಮಟ್ಟದಲ್ಲಿ ದೇಹ ದಾರ್ಢ್ಯರಾಗಿ ಒಂದು ಬಲಿಷ್ಠವಾಗಿ ಇದ್ರು, ಆ ಒಂದು ನಿಟ್ಟಿನಲ್ಲಿ ನಾವು ಹಿಂದಕ್ಕೆ ಹೋಗ್ಬೇಕಾಗಿದೆ. ಸಾವಯವ ಸಾವಯವ ಕೃಷಿಯನ್ನು ಮಾಡಿ ನಾವು ಸಾವಯವ ಕೃಷಿಗೆ ಒತ್ತು ಕೊಟ್ಟು ರೈತರಲ್ಲ ಇಡೀ ನಮ್ಮ ಜಗತ್ತಿಗೆ ಆರೋಗ್ಯವಂತ ಕುಟುಂಬವನ್ನಾಗಿ ಮಾಡುವಂತಹ ಜವಾಬ್ದಾರಿ ನಮ್ಮ ರೈತರ ಮೇಲಿದೆ ಇವತ್ತು. ಯಾಕಂದ್ರೆ ಇಪ್ಪತ್ತು ವರ್ಷಕ್ಕೆ ಹತ್ತು ವರ್ಷಕ್ಕೆ ಬಿ ಪಿ, ಶುಗರು ಮತ್ತೆ ಹಾರ್ಟ್ ಅಟ್ಯಾಕ್ ಅಂತಹ ಪರಿಸ್ಥಿತಿ ಎದುರಾಗ್ತಾ ಇರೋದು ಯಾಕಂತಂದ್ರೆ ನಮ್ಮ ಆಹಾರದ ಪದ್ಧತಿಯಿಂದ. ನಾವೇನು ಈಗ ಆಹಾರವನ್ನು ಬೆಳೀತಾ ಇದೀವೋ ಆ ಆಹಾರಗಳ ಗುಣಮಟ್ಟ ಕಡಿಮೆ ಆಗ್ತಾ ಇರೋದ್ರಿಂದ, ವಿಷಪೂರಿತ ಆಗ್ತಾ ಇರೋದ್ರಿಂದ ಇವತ್ತು ನಾವು ಆ ಒಂದು ಕಷ್ಟಗಳಿಗೆ ಹೋಗ್ತಾ ಇದೀವಿ. ಅದಕ್ಕೆ ನಮ್ಮ ಸಂಘಟನೆಯಿಂದ ಪ್ರತಿ ಹಳ್ಳಿಗೆ ಹೋಗಿ, ಪ್ರತಿ ಜಿಲ್ಲೆಯ ಪ್ರತಿ ಹೋಬಳಿ ಹಳ್ಳಿಗಳಿಗೆ ಹೋಗಿ ಸಾವಯವ ಕೃಷಿಗೆ ಒತ್ತು ಕೊಡುವುದರ ಮೂಲಕ ತರಬೇತಿಗಳನ್ನು ಕೊಟ್ಟು ಅಲ್ಲಿ ಆ ಸಾವಯವ ಕೃಷಿಗೆ ಒತ್ತು ಕೊಡಬೇಕು ಅಂತಂದು ಇವತ್ತು ನಾವು ನಮ್ಮ ಸಮ್ಮು ಎಲ್ಲ ನಮ್ಮ ಮುಖಂಡರ ಸಮ್ಮುಖದಲ್ಲಿ ನಾವು ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ನಮ್ಮ ರೈತ ಬಾಂಧವರು ಇದಕ್ಕೆ ಹೋಗೊಟ್ಟು ಮತ್ತೆ ಎಲ್ಲೆಲ್ಲಿಂದಲೂ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಅದರಲ್ಲೂ ಮುಖ್ಯ ವಿಶೇಷವಾಗಿ ನಮ್ಮ ಸಂತೋಷ್ ಹೆಗ್ಡೆಯವರ ಹುಟ್ಟು ಹಬ್ಬದ ದಿನ ಇವತ್ತು ಒಂದು ವಿಶೇಷವಾದ ದಿನ. ಈ ದಿನವನ್ನ ನಾವು ಯಾವ ರೀತಿ ಆಚರಣೆ ಮಾಡ್ತಾ ಇದೀವಿ ಅಂತಂದ್ರೆ, ಇಡೀ ರಾಜ್ಯದಲ್ಲಿ ಎಲೆಮರೆ ಕಾಯಿಯಂತೆ ಯಾರು ಕೃಷಿ ಕ್ಷೇತ್ರದಲ್ಲಿ ಸ ಮತ್ತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ರು ಅವ್ರನ್ನೆಲ್ಲ ಕರೆಸಿ ಇವತ್ತು ಅವರ ಸಮ್ಮುಖದಲ್ಲಿ ಅವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಬೇಕಾಗಿರ್ತಕ್ಕಂಥದ್ದು ಇವತ್ತು ನಾವು ಆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಇನ್ನೂ ಅನೇಕ ಸೇವೆಗಳನ್ನು ಅವರು ಮಾಡಲಿ, ಒಂದು ಅವರಿಗೆ ಉತ್ತೇಜನ ಕೊಡ್ಲಿ ಅನ್ನುವ ನಿಟ್ಟಿನಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ನಿಮ್ಮ ಸ್ಫೂರ್ತಿ ನಮಗೆ ಬೇಕು ಅಂತ ಹೇಳಿ ಇವತ್ತು ಅವರಿಗೆ ಜೇನನ್ನ ಸಿಹಿಯನ್ನ ಉಣಿಸ್ತಾ ಇದ್ದಾರೆ. ನೋಡ್ರಿ, ಆಡಂಬರದ ಜೀವನ ಇಲ್ಲ. ಇವತ್ತು ಯಾರಾದ್ರೂ ಹುಟ್ಟುಹಬ್ಬ ಇದ್ರೆ ಇಡೀ ಬೆಂಗಳೂರೆಲ್ಲ ಫ್ಲೆಕ್ಸ್ ಹಾಕಿರ್ತಾರೆ. ಅವ್ರು ಯಾವ್ದಕ್ಕೂ ಕೆಲ್ಸಕ್ಕೆ ಬಂದಿರಲ್ಲ, ಎಷ್ಟು ಕೋಟಿ ಹೊಡೆದಿರ್ತಾನೆ ಅನ್ನೋದು ಗೊತ್ತಾಗುತ್ತೆ, ಎಷ್ಟು ಫ್ಲೆಕ್ಸ್ ಹಾಕಿರ್ತಾನೆ ಅಂತ. ನಾವು ಬಲವಂತವಾಗಿ ಇವತ್ತು ಆ ಕಾರ್ಯಕ್ರಮಕ್ಕೆ ನಾವು ಅವರನ್ನ ಕರೆ ತಂದಿದ್ದೀವಿ. ಯಾಕಂದ್ರೆ ಇದು ರೈತರ ಕಾರ್ಯಕ್ರಮವಾಗಿರುವುದರಿಂದ ರೈತರಿಗೆ ನಿಮ್ಮ ಸ್ಫೂರ್ತಿ ಆಗಲಿ ಅನ್ನೋ ಒಂದು ಕಾರಣಕ್ಕಾಗಿ ಇವತ್ತು ಅವ್ರನ್ನ ಕರೆ ತಂದಿದ್ದೀವಿ.
ಗಿಡವನ್ನ ನೆಡೋಣ, ಅದು ಮರವಾಗ್ಲಿ, ನಮ್ಮೆಲ್ರಿಗೂ ನೆರಳು.